ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಹಿಂದಿನ ಹಿಂದೆಯ ಸಂಚಿಕೆಯಲ್ಲಿ ನಾವು ಥೈರಾಯ್ಡ್ ಅಂದರೆ ಏನು, ಅದರಲ್ಲಿ ಎಷ್ಟು ಭಾಗಗಳಿದೆ ಅಂತ ನೋಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಕಾಸಸ್ ಮತ್ತು ಸಿಂಪ್ಟಮ್ಸನ್ನು ನೋಡೋಣಂತೆ. ಮೊದಲನೇದು ಕಾಸಸ್ ಅಂದರೆ ಎಷ್ಟು ಥರ ಅಂದರೆ, ಕಾಸಸ್ ಅಂದರೆ ಇದರಲ್ಲಿ ಏನಕ್ಕೆ ಇದು ಆಗ್ತಾ ಇದೆ ಅಂತ, ಏನಕ್ಕೆ ಥೈರಾಯ್ಡ್ ಬರ್ತಾ ಇದೆ ಇತ್ತೀಚೆಗೆಯಲ್ಲಿ. ನಂತರ ಇದರಲ್ಲಿ ಸಿಂಪ್ಟಮ್ಸ್ ಅಂದರೆ ಹೆಂಗೆ, ಯಾವ ರೀತಿ ನಾವು ಕಂಡುಹಿಡಿಬೇಕು ಅಂತ. ನಮ್ಮ ಭಾರತದಲ್ಲಿ ನಲವತ್ತು ಇಂದ ಐವತ್ತು ಲಕ್ಷ ಜನಕ್ಕೆ ಬೇರೆ ಬೇರೆ ಆದಂಥ ಥೈರಾಯ್ಡ್ ತೊಂದರೆಗಳಿದೆ. ನಾನು ಹೈಪೋಥೈರಾಯ್ಡಿಸಮ್ ಅಂತಲೇ ಅಂತ ಹೇಳ್ತಾ ಇಲ್ಲ, ಬೇರೆ ಬೇರೆ ಆದಂಥ ಥೈರಾಯ್ಡ್ ಇಶ್ಯೂಗಳಲ್ಲೂ ಈ ಇಶ್ಯೂ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಸಿಂಪ್ಟಮ್ಸ್ ಅಂತ ನೋಡಿಕೊಂಡ್ರೆ ಈ ನಾವು ನೋಡ್ತಿರೋದು ಇವತ್ತು ಹೈಪೋಥೈರಾಯ್ಡಿಸಮ್. ಹೈಪೋಥೈರಾಯ್ಡಿಸಮ್ನಲ್ಲಿ ನಮ್ಗೆ ಗೊತ್ತಿಲ್ದಂಗೆ ತೂಕ ಜಾಸ್ತಿ ಆಗುವಂಥದ್ದು, ಕಾರಣನೇ ಇರಲ್ಲ. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಫೇಸ್ ಎಲ್ಲ ಸ್ವೆಲ್ಲಿಂಗ್ ಆಗೋದು, ಪಫ್ ಥರ ಆಗೋದು, ಕೈ ಕಾಲೆಲ್ಲ ದಪ್ಪ ಆಗೋದು, ನಂತರ ಮೈ ಸಡನ್ನಾಗಿ ಮೈ ಜಾಸ್ತಿ ಆಗೋದು, ನಂತರ ಇದಾದಮೇಲೆ Cycles ರೆಗ್ಯುಲರಾಗಿ ಬರಲ್ಲ, ಇರೆಗ್ಯುಲರ್ ಸೈಕಲ್ಸ್ ಆಗ್ತಾ ಇರುತ್ತೆ ಅಥವಾ ಸೈಕಲ್ಸೇ ಬರದೇ ಇರೋದು, ಈ ರೀತಿ ಆಗ್ತಾ ಇರುತ್ತೆ. ನಂತರ ಸಡನ್ನಾಗಿ ಹಾರ್ಟ್ ರೇಟು ಜಾಸ್ತಿ ಆಗೋದು ಅಥವಾ ಕಡಿಮೆ ಆಗೋದು, ಯಾವ್ದಾದ್ರು ಆಗ್ಬೋದು, ಅಥವಾ ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು. ಈಗ ಇನ್ನೊಂದು ಇದರಲ್ಲಿ ಒಂದು ಸಿಮ್ಟಮ್ಸ್ ಅಂದರೆ ಭಯ ಆಗುವಂಥದ್ದು, ಇರಿಟೇಷನ್ ಆಗೋದು ಅಥವಾ ಫೆಟಿಗ್ನೆಸ್ ಆಗೋದು, ತುಂಬ ಸುಸ್ತಾಗುವಂಥದ್ದು, ಕೆಲವು ಸತಿ ಡಿಪ್ರೆಷನ್ಗೆ ಹೋಗುವಂಥದ್ದು ಅಥವಾ ಮೂಡ್ ಸ್ವಿಂಗ್ಸ್ ಜಾಸ್ತಿ ಬರುವಂಥದ್ದು. ಈ ರೀತಿ ಸಿಮ್ಟಮ್ಸ್, ಕೆಲವು ಸಿಮ್ಟಮ್ಸ್ ನಮ್ಮ ಹೈಪರ್ ಹೈಪೋಥೈರಾಯ್ಡಿಸಮ್ನಲ್ಲಿ. ಇದೇ ಹೈಪೋಥೈರಾಯ್ಡ್ ಹೈಪರ್ನೆಲ್ಲಾದರೆ ಲ್ಯಾಕ್ ಆಫ್ ಸ್ಲೀಪ್, ನಿದ್ದೆ ಡಿಸ್ಟರ್ಬ್ಡ್ ಸ್ಲೀಪ್ ಆಗೋದು ಅಥವಾ ತುಂಬ ಮೂಡ್ ಸ್ವಿಂಗ್ಸ್ ಆಗುವಂಥದ್ದು, ಆಮೇಲೆ ಇವರಿಗೆ ತುಂಬ ಸ್ವೆಟ್ ಬರುವಂಥದ್ದು. ಈ ಹೈಪೋನಲ್ಲಿ ಆದರೆ ಏನಾಗುತ್ತೆ ಅಂದರೆ ಹೈಪೋನಲ್ಲಿ ಡ್ರೈ ಸ್ಕಿನ್ ಇರುತ್ತೆ ಅಥವಾ ಡ್ರೈ ಹೇರ್ಸ್ ಇರ್ತವೆ. ಇದರಲ್ಲಿ ಸ್ಕಿನ್ ಎಲ್ಲ ಸ್ವಲ್ಪ ಸ್ವೆಟ್ಟಿ ಸ್ವೆಟ್ಟಿ ಥರ ಆಗುವಂಥದ್ದು. ಈ ಥರ ಕೆಲವು ಸಿಮ್ಟಮ್ಸು ನಮಗೆ ಇದ್ರ ರಿಲೇಟೆಡ್ ಇರೋದು. ಈಗ ನಾವು ಇವಾಗ ನಾವು ಕಾಸಸ್ ಅಂತ ನೋಡಿಕೊಂಡ್ರೆ ಏನು ಯಾವುದು ಕಾರಣ ಆಗಿರ್ಬೋದು ಅಂತ, ಕೆಲವು ಸತಿ ಇದು ಜೆನೆಟಿಕಲಿ ಇರ್ಬೋದು. ಅಂದರೆ ಮನೆಯಲ್ಲಿ ತಂದೆ ತಾಯಿಗೆ ಅಥವಾ ತಂದೆ ತಂದೆ ತಾಯಿ ಕಡೆ ಇರ್ಬೋದು ಅಥವಾ ತಾಯಿ ತಾಯಿ ಕಡೆ ಇರ್ಬೋದು ಅಥವಾ ತಾಯಿ ಕಡೆ ಇರ್ಬೋದು, ಯಾರಿಂದನೂ ಆಗೋರು ಆಗ್ಬೋದು, ಬರ್ಬೋದು, ಅಥವಾ ಏಜ್ ರಿಲೇಟೆಡ್ ಆಗಿರ್ಬೋದು. ಸೊ ಇದ್ರ ಜೊತೆಯಲ್ಲಿ ಕಾಸಸ್ ಅಂತ ನೋಡಿಕೊಂಡ್ರೆ ನಮಗೆ ಇವಾಗ ಯಾರು ತುಂಬ ಜಾಸ್ತಿ ಆಲ್ಕೋಹಾಲ್ ಕನ್ಸಂಪ್ಷನ್ ತೊಗೊಳ್ತಾರೆ ಅಥವಾ ಸ್ಮೋಕ್ ಜಾಸ್ತಿ ಮಾಡುವಂಥವ್ರು, ಸೊ ಬೇರೆ ಆದಂಥ ಚಟುವಟಿಕೆಗಳೆಲ್ಲ ಇಟ್ಕೊಂಡ್ರು ಥೈರಾಯ್ಡ್ ಬರುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ಬನ್ನಿ, ನಮಸ್ತೆ.
ಓಂ. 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 ಬನ್ನಿ, ಇವತ್ತು ಭ್ರಾಮರಿಯ ಅಭ್ಯಾಸ ಮಾಡೋಣ.
ಮುಂದಿನ ಅಭ್ಯಾಸ ಡೈನಮಿಕ್ ಸೂರ್ಯ ನಮಸ್ಕಾರ. ಊರ್ಧ್ವ ಹಸ್ತಾಸನ, ಎರಡು ಕೈಗಳು ಮೇಲಕ್ಕೆ. ಉತ್ಕಟಾಸನ, ಚೇರ್ ಪೋಸ್. ಪಾದ ಹಸ್ತಾಸನ, ಎರಡು ಅಂಗೈ ಪಾದದ ಪಕ್ಕ, ತಲೆ ಭಾಗ ಒಳಕ್ಕೆ, ತಲೆ ಮೇಲಕ್ಕೆತ್ತಿ ಜಂಪ್ ದ್ವಿಪಾದ ಪ್ರಸರಣಾಸನ. ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ. ಎಡಗಾಲು ಮುಂದಕ್ಕೆ, ಎಡಗಾಲು ಮುಂದೆ, ಹಿಂದಿನ ಕಾಲು ಪಾದ ಒತ್ತಬೇಕು. ಎರಡು ಕೈಗಳೆರಡು ಮೇಲಕ್ಕೆ ಚಾಚಿ, ಫಿಂಗರ್ಸ್ ಎರಡು ಲಾಕ್ ಮಾಡಿ ಮೇಲಕ್ಕೆ ಎಳಿರಿ. ವೀರಭದ್ರಾಸನ ಒಂದು. ಈ ಆಸನಗಳ ಅಭ್ಯಾಸ, ಈ ಡೈನಮಿಕ್ ಸೂರ್ಯ ನಮಸ್ಕಾರ ಈ ಹೈಪೋಥೈರಾಯ್ಡಿಸಮ್ನವ್ರಿಗೆ ವೆಯ್ಟ್ ಲಾಸ್ಗೆ ಬಹಳ ಹೆಲ್ಪ್ಫುಲ್ ಆಗಿರುವಂಥ ಅಭ್ಯಾಸಗಳು. ಒಂದು, ಎರಡು, ಮೂರು, ನಾಲ್ಕು, ಐದು. ಎರಡು ಕೈಗಳು ಕೆಳಕ್ಕೆ, ದ್ವಿಪಾದ, ಎರಡು ಕಾಲು ಹಿಂದಕ್ಕೆ, ಅಷ್ಟಾಂಗ, ಮೊಣಕಾಲು, ಎದೆ, ಗಲ್ಲ ನೆಲಕ್ಕಿಳಿಸಿ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಬಲಗಾಲು ಮುಂದಕ್ಕೆ, ವೀರಭದ್ರಾಸನ ಒಂದು. ಹಿಂದಿನ ಕಾಲು ಪಾದ ಒತ್ತಿ, ಎರಡು ಕೈಗಳನ್ನು ಮೇಲಕ್ಕೆ ಚಾಚಿ, ಆದಷ್ಟು ಕೈ ತಲೆ ಹಿಂದಗಡೆ ಇರಲಿ, ಎರಡೂ ಭುಜಗಳು ಒಂದೇ ಥರ ಇರಬೇಕು ಸಮವಾಗಿ. ಸೊಂಟದ ಭಾಗ ಸ್ವಲ್ಪ ಒಳಗೆ ತಿರುಗಿಸ್ಕೊಳ್ಳಿ, ನಿಧಾನಕ್ಕೆ ಉಸಿರಾಡಿ, ತೊಡೆ ಭಾಗ ಭೂಮಿಗೆ ಸಮಾನಾಂತರ, ಸಹಜ ಉಸಿರಾಟವಿರಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನಕ್ಕೆ ಎರಡು ಕೈ ಕೆಳಕ್ಕೆ, ಎರಡೂ ಕಾಲುಗಳು ಹಿಂದಕ್ಕೆ, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ. ಎರಡೂ ಪಾದ ಒತ್ತಬೇಕು, ತಲೆ ಮೇಲಕ್ಕೆತ್ತಿ, ಹಿಮ್ಮಡಿಗಳನ್ನು ಮೇಲಕ್ಕೆತ್ತಿ ಜಂಪ್ ಪಾದ ಹಸ್ತಾಸನ. ಯಾರಿಗೆ ಜಂಪ್ ಮಾಡಿ ಬರ್ಲಿಕ್ಕೆ ಆಗಲ್ಲ ಅವರು ವಾಕ್ ಮಾಡಿಕೊಂಡು ಬರ್ಬೋದು. ಉತ್ಕಟಾಸನ, ಚೇರ್ ಪೋಸ್. ಕೈಗಳೆರಡು ಮೇಲಕ್ಕೆ ಚಾಚಿ ಊರ್ಧ್ವ ಹಸ್ತಾಸನ, ಕೈಗಳೆರಡು ಮೇಲಕ್ಕೆ, ಕಾಲು ನೇರ, ಬ್ಯಾಕ್ ಬೆಂಡಿಂಗ್ ಮಾಡಿ ನಮಸ್ಕಾರಾಸನ. ಇದರ ಮುಂದಿನ ಅಭ್ಯಾಸ ವೀರಭದ್ರಾಸನ ಎರಡು, ವೀರಭದ್ರಾಸನ ಟೂ. ಊರ್ಧ್ವ ಹಸ್ತಾಸನ, ಬ್ಯಾಕ್ ಬೆಂಡಿಂಗ್, ಉತ್ಕಟಾಸನ, ಚೇರ್ ಪೋಸ್, ಪಾದಹಸ್ತಾಸನ, ಬೆಂಡ್ ಫಾರ್ವರ್ಡ್, ಪಾದ ಒತ್ತಬೇಕು, ಆಗುವಂಥ ತಲೆ ಒಳಗೆ ತಗೊಳ್ಳಿ, ಇಲ್ಲ ಅಂದರೆ ತಲೆಯನ್ನು ಮೇಲಕ್ಕೆತ್ತಿ, ಹೆಡ್ ಅಪ್, ಜಂಪ್, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಪಾದ ಒತ್ತಬೇಕು, ಎಡಗಾಲು ಮುಂದಕ್ಕೆ, ವೀರಭದ್ರಾಸನ ಎರಡು, ಲೆಫ್ಟ್ ಲೆಗ್ ಫಾರ್ವರ್ಡ್, ಹಿಂದಿನ ಕಾಲು ಪಾದ ಒತ್ತಿ, ಮುಂದಿನ ಕಾಲು ತೊಂಬತ್ತು ಡಿಗ್ರಿ ಕಾಲು ಮಡಚಿರಬೇಕು, ಎರಡೂ ಕೈ ಭೂಮಿಗೆ ಸಮಾನಾಂತರವಾಗಿರಲಿ, ಕತ್ತನ್ನು ಎಡಬದಿಗೆ ತಿರುಗಿಸಿ ನಿಧಾನವಂತ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ಎರಡು ಕೈ ಕೆಳಕ್ಕಿಳಿಸಿ, ಎರಡೂ ಕಾಲು ಹಿಂದಕ್ಕೆ, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ. Raise your head up, jump, ಪಾದ ಹಸ್ತಾಸನ, ಪಾದ ಒತ್ತಬೇಕು, ಉತ್ಕಟಾಸನ, ಚೇರ್ ಪೋಸ್, ಊರ್ಧ್ವ ಹಸ್ತಾಸನ, ಬ್ಯಾಕ್ ಬೆಂಡಿಂಗ್ ಮಾಡಿ ನಮಸ್ಕಾರಾಸನ. ವಿಶ್ರಾಂತಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ, ಕೈಗಳೆರಡು ಪಕ್ಕಕ್ಕೆ, ಕಣ್ಣುಗಳನ್ನು ಮುಚ್ಚಿ ಇಡೀ ಆಸನದ ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ನಂತರ ಆಗ್ತಾ ಇರುವ
ಮ ಗ ರಿ ಸ ರಿ ಸ ರಿ ಪ ಪ ನಿ ದ ಪ ಮ ಪ ನಿ ಸ ರೇ.
ಮುಂದಿನ ಆಸನಗಳ ಅಭ್ಯಾಸವನ್ನು ನೋಡೋಣಂತೆ. ಮೊದಲಿಗೆ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಮ್ಯಾಟಿನ ಮಧ್ಯಭಾಗಕ್ಕೆ ಬನ್ನಿ. ಮೊದಲನೇ ಅಭ್ಯಾಸ ಸೇತು ಬಂಧಾಸನ. ಸೇತು ಬಂಧಾಸನ ಮಾಡಲಿಕ್ಕೆ ಒಂದು ಬೆಡ್ಶೀಟನ್ನು ತಗೊಳ್ತೀವಿ. ಬೆಡ್ಶೀಟನ್ನು ಮ್ಯಾಟಿಗೆ ಅಡ್ಡವಾಗಿ ವಿರಮಿಸಿ. ಈಗ ಬೆನ್ನಿನ ಮೇಲೆ ನೇರವಾಗಿ ಮಲಗಿ, ಎರಡೂ ಭುಜಗಳು ಬೆಡ್ಶೀಟ್ ಮೇಲೆ ಬರೋ ಥರ ನೋಡ್ಕೊಳ್ಳಿ. ನಂತರ ತಲೆಯ ಭಾಗ ಮ್ಯಾಟಿನ ಮೇಲೆ ವಿರಮಿಸಿ. ಸ್ವಲ್ಪ ಕೆಳಕ್ಕೆ ಹೋಗಿ, ಇನ್ನು ಸ್ವಲ್ಪ ಕೆಳಕ್ಕೆ. ಎರಡೂ ಕಾಲುಗಳನ್ನು ಮಡಚಿ ಎರಡೂ ಕೈಗಳಿಂದ ಅಂಗಾಲನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಅಂಗಾಲನ್ನು ಹಿಡ್ಕೊಳ್ಳೋ ಪ್ರಯತ್ನ, ಎಷ್ಟಾಗುತ್ತೋ ಅಷ್ಟು ಕೈಯನ್ನು ಎಳ್ ಕಾಲನ್ನು ಒಳಕ್ಕೆ ಎಳ್ಕೊಳ್ಬೇಕು. ಅಂಗಾಲನ್ನು ಹೋಲ್ಡ್ ಮಾಡಿ, ಸ್ವಲ್ಪ ಕಾಲಿನ ಮಧ್ಯದಲ್ಲಿ ಅಂತರವಿರಲಿ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಪೂರ್ತಿ ಮೇಲೆ ಕೆತ್ತಿ ಎದೆಯ ಭಾಗವನ್ನು ಗಲ್ಲಕ್ಕೆ ತಾಕುವ ಪ್ರಯತ್ನ ಮಾಡಿ. ಒಮ್ಮೆ ಉಸಿರು ತಗೊಳ್ಳಿ, ಅಲ್ಲೇ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕೆಳಕ್ಕೆ ಇಳಿಸಿ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಮೇಲಕ್ಕೆ ಎತ್ತಿ. ಇಲ್ಲಿ ಎಲ್ಲಿ ಗಲ್ಲ ಎದೆಗೆ ತಾಕುತ್ತೋ ಅವಾಗೆ ಥೈರಾಯ್ಡ್ ಗ್ಲ್ಯಾಂಡ್ಸಿಗೆ ಒಳ್ಳೆ ಸ್ಟ್ರೆಚ್ ಬರುತ್ತೆ ಇಲ್ಲಿ, ಅದನ್ನು ಗಮನ ಕೊಡ್ತಾ ಹೋಗಬೇಕು. ಮತ್ತು ಸೊಂಟದ ಭಾಗದಲ್ಲಿ ಒಳ್ಳೆ ಚಾಚುವಿಕೆ ಬರುತ್ತೆ. ಉಸಿರು ತಗೊಳ್ಳಿ, ಬಿಡ್ತಾ ಕೆಳಕ್ಕೆ. ಇದನ್ನು ಒಂದು ಐದರಿಂದ ಹತ್ತು ಸತಿ ಅಭ್ಯಾಸ ಮಾಡೋದು ಉತ್ತಮ. ಕೊನೆಯ ಬಾರಿ ಮಾಡ್ತೀವಿ. ಮತ್ತೊಮ್ಮೆ ಉಸಿರು ತಗೊಳ್ತೀರಿ, ಉಸಿರನ್ನು ಬಿಡ್ತಾ ಸೊಂಟದ ಭಾಗ ಪೂರ್ತಿ ಮೇಲಕ್ಕೆತ್ತಿ. ಈಗ ಇದೇ ಪೊಸಿಷನಲ್ಲಿ ಸ್ಟೇ ಮಾಡಬೇಕು. ಇದೇ ಪೊಸಿಷನಲ್ಲಿ ಸ್ಟೇ ಮಾಡ್ತೀವಿ. ಇಲ್ಲಿ ಒಂದು ಐದು ಉಸಿರಾಟ ಇರ್ತೀವಿ. ಉಸಿರಾಟ ಮಾಡಬೇಕಾದ್ರೆ ಗಂಟ್ಲಲ್ಲಿ ಹಿಸ್ಸಿಂಗ್ ಸೌಂಡ್ ಮಾಡೋದು ಬಹಳ ಒಳ್ಳೆಯದು. ಅದಕ್ಕೆ ಉಜ್ಜಾಯಿ ಬ್ರೀದಿಂಗ್ ಅಂತ ಕರಿತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಸೊಂಟ ಕೆಳಕ್ಕಿಳಿಸಿ. ಸೊಂಟ ಯಾವಾಗ ನೆಲಕ್ಕೆ ತಾಕುತ್ತೋ ಸೊಂಟದ ಸುತ್ತಲೂ ಭಾಗ ಸ್ವಲ್ಪ ಹಗುರಾಗ್ತಾ ಹೋಗುತ್ತೆ, ಅದನ್ನು ಗಮನ ಕೊಡ್ತಾ ಹೋಗಿ. ನಿಧಾನಕ್ಕೆ ಒಂದೊಂದೇ ಕಾಲನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ, ಬಲಗಾಲು ಮಡಚಿ ಎಡಕ್ಕೆ ತಿರುಗಿ ಕೂತ್ಕೊಳ್ಳಿ. ಬಲಗಾಲು ಪಾದ ಮಡಚಿ ಎಡಕ್ಕೆ ತಿರುಗಿ ಕೂತ್ಕೊಳ್ಳಿ. ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಮುಂದಿನ ಅಭ್ಯಾಸ ಅರ್ಧ ಉಷ್ಟ್ರಾಸನ. ಯಾರಿಗಾದರೂ ಮಂಡಿ ನೋವು ಇದ್ದರೆ ಮಂಡಿಯ ಕೆಳಗಡೆ ಒಂದು ಬೆಡ್ಶೀಟ್ ಹಾಕ್ಕೊಳ್ಳೋದು ಒಳ್ಳೆಯದು. ಇಲ್ಲದೇ ಇದ್ರೂ ಬೆಡ್ಶೀಟ್ ಹಾಕ್ಕೊಂಡ್ರೆ ಸ್ವಲ್ಪ ಸೇಫ್ಟಿ. ಈಗ ಎರಡೂ ಮೊಣಕಾಲುಗಳು ಬೆಡ್ಶೀಟ್ ಮೇಲೆ ವಿರಮಿಸಿ, ಈ ದಿಕ್ಕಲ್ಲಿ ತಿರುಗಿ ನಿಮ್ಮ ಎಡಬದಿಯಲ್ಲಿ ತಿರುಗಿ ಎರಡು ಕಾಲುಗಳು ಬೆಡ್ಶೀಟ್ ಮೇಲೆ ಇಟ್ಕೊಳ್ಳಿ. ಎರಡು ಕಾಲು ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಎರಡು ಕಾಲು ಬೆರಳನ್ನು ಬಿಟ್ಬಿಡಿ. ಅರ್ಧ ಉಷ್ಟ್ರಾಸನ. ಎರಡೂ ಅಂಗೈಗಳನ್ನು ಸೊಂಟದ ಭಾಗಕ್ಕೆ ಕೊಡಿ. ಅಂಗೈಯನ್ನು ಒತ್ತಿ ಎರಡೂ ಮೊಣಕೈಯನ್ನು ಒಳಮುಖವಾಗಿ ತಗೊಳ್ಳಿ. ಭುಜಗಳನ್ನು ಹಿಮ್ಮುಖವಾಗಿ ತಿರುಗಿಸಿ. ಗಲ್ಲ ಎದೆಗಿರಲಿ. ಒಮ್ಮೆ ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಹಿಂದಕ್ಕೆ ಬಾಗಿ, ನಂತರ ಕತ್ತನ್ನು ಕೆಳಕ್ಕೆ ಬಿಡಿ. ಕತ್ತಿನ ಭಾಗದಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಎಲ್ಲ ಕತ್ತು ಎಲ್ಲಿ ಚಾಚುವಿಕೆ ಆಗುತ್ತೋ ಅವು ಎಲ್ಲ ಅಭ್ಯಾಸಗಳು ಥೈರಾಯ್ಡ್, ಪ್ಯಾರಾಥೈರಾಯ್ಡ್ ಮತ್ತು ಹೈಪೋಥೈರಾಯ್ಡ್ಗೆ ಬಹಳ ಒಳ್ಳೆಯ ಅಭ್ಯಾಸಗಳು. ಇಲ್ಲಿ ಹತ್ತು ಉಸಿರಾಟವರೆಗೂ ಇರೋದು ಉತ್ತಮ. ನಿಧಾನಕ್ಕೆ ತಲೆಯ ಭಾಗವನ್ನು ಮೇಲಕ್ಕೆ ಎತ್ತಿ ಹಾಗೆ ವಜ್ರಾಸನದಲ್ಲಿ ಕುಳಿತು ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ. ಯಾರಿಗೆ ಈ ಅಭ್ಯಾಸ ಬಹಳ ಸುಲಭ ಅನ್ನಿಸ್ತದೋ ಆ ಥರದವರು ಪೂರ್ಣ ಉಷ್ಟ್ರಾಸನ, ಅಂದರೆ ಇದರ ಮುಂದಿನ ಹಂತವನ್ನು ನೋಡೋಣಂತೆ. ನಿಧಾನಕ್ಕೆ ಮಂಡಿಯ ಮೇಲೆ ನಿಲ್ಲಿ, ಎರಡೂ ಕೈಗಳು ಸೊಂಟಕ್ಕೆ ಕೊಡಿ. ಕೈಯಿಂದ ಸೊಂಟ ತಳ್ಳಬೇಕು. ಗಲ್ಲ ಎದೆಗೆ ಲಾಕ್ ಮಾಡಿ, lock the chin to the chest. ಸೊಂಟ ತಳ್ಳಿ ಮುಂದಕ್ಕೆ. ಈಗ ಬಲ ಕೈಯಿಂದ ಬಲ ಕಾಲಿನ ಹಿಮ್ಮಡಿಯನ್ನು ಹಿಡ್ಕೊಳ್ಳಿ, ಎಡ ಕೈಯಿಂದ ಎಡ ಕಾಲಿನ ಹಿಮ್ಮಡಿಯನ್ನು ಹಿಡ್ಕೊಳ್ಳಿ. ಕೈಗಳನ್ನು ಚೆನ್ನಾಗಿ ಚಾಚಿ ಹಿಂದಕ್ಕೆ ತಗೊಂಡೋಗಿ ಕೈಗಳೆರಡು ಹಿಮ್ಮಡಿ ಮೇಲೆ, ಅಂಗೈ ಊರೋ ಪ್ರಯತ್ನ ಮಾಡಿ. ಸೊಂಟದ ಭಾಗ ತಳ್ಳಬೇಕು ಮುಂದಕ್ಕೆ, ನಂತರ ನಿಧಾನಕ್ಕೆ ಹಿಂದಕ್ಕೆ ಬಾಗಿ. ಪೂರ್ತಿ ನಿಧಾನವಾದಂಥ ಉಸಿರಾಟವಿರಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ಎಂಟರಿಂದ ಹತ್ತು ಉಸಿರಾಟ ಇರೋದು ಉತ್ತಮ. ನಿಧಾನಕ್ಕೆ ತಲೆ ಭಾಗವನ್ನು ಮೇಲಕ್ಕೆ ಎತ್ತಿ ಒಂದೊಂದೇ ಕೈಯನ್ನು ಬಿಟ್ಕೊಳ್ಳಿ. ವಜ್ರಾಸನದಲ್ಲಿ ಕುಳಿತು ವಿಶ್ರಾಂತಿ. ಈ ಆಸನದ ನಂತರ ಕೆಲವರಿಗೆ ಸ್ವಲ್ಪ ಸೊಂಟದ ಭಾಗದಲ್ಲಿ ಸ್ವಲ್ಪ ಒತ್ತಡ ಕಾಣಿಸ್ತದೆ. ಆ ಒತ್ತಡವನ್ನು ತೆಗೀಲಿಕ್ಕೆ ನಾವು ಮಾಡುವಂಥ ಅಭ್ಯಾಸ ಶಶಾಂಕಾಸನ. ಸ್ವಲ್ಪ ಮ್ಯಾಟಿಗೆ ಮಧ್ಯಭಾಗಕ್ಕೆ ಬನ್ನಿ, ಸ್ವಲ್ಪ ಬೆಡ್ಶೀಟನ್ನು ಹಿಂದೆ ಕೇಳ್ಕೊಳ್ಳಿ.
ಎರಡೂ ಕಾಲುಗಳು ಬೆಡ್ಶೀಟ್ ಮೇಲೆ ಇಟ್ಕೊಳ್ಳಿ. ಎರಡೂ ಮೊಣಕಾಲು ಮತ್ತು ಮಂಡಿಯ ಮಧ್ಯಭಾಗದಲ್ಲಿ ಒಂದು ಸ್ವಲ್ಪ ಅಗಲ ಇಟ್ಕೊಳ್ಳಿ, ಮ್ಯಾಟ್ ಅಷ್ಟು ಅಗಲ. ಕೈ ಬೆರಳು ಮ್ಯಾಟಿನ ಮೇಲೆ ಇಡಿ ಮುಂದಗಡೆ. ನಿಧಾನವಾಗಿ ಕೈಯಿಂದ ನಡ್ಕೊಂಡು ಹೋಗಿ ಮುಂದಕ್ಕೆ. ಕೈ ಬೆರಳು ತುದಿ ಮ್ಯಾಟಿನ ಮೇಲೆ ಇರಲಿ, finger tip on the mat. ಹಿಮ್ಮಡಿಯ ಭಾಗ ಪೃಷ್ಠ ಮತ್ತು ಹಿಮ್ಮಡಿ ಒಂದೇ ಕಡೆ ಇರುತ್ತೆ, ಪೃಷ್ಠದ ಭಾಗ ಲಿಫ್ಟ್ ಆಗಬಾರ್ದು ಮೇಲಕ್ಕೆ. ಕೈ ಚೆನ್ನಾಗಿ ಚಾಚಬೇಕು. ಆಗುವಂಥವ್ರು ಹಣೆಯನ್ನು ನೆಲಕ್ಕೆ ಮ್ಯಾಟ್ಗೆ ತಾಕೋದು ಒಳ್ಳೆಯದು. ಯಾರಿಗೆ ತಲೆ ತಾಕಲ್ವೋ ಅವರು ಒಂದು ಬ್ರಿಕ್ ಅಥವಾ ಒಂದು ಬೆಡ್ಶೀಟನ್ನು ತಲೆಗಿಟ್ಕೊಳ್ಳೋದು ಬಹಳ ಒಳ್ಳೆಯದು. ಯಾಕಂದರೆ ತಲೆ ಇಲ್ಲಿ ರೆಸ್ಟ್ ಆದಾಗೆ ಬ್ರೈನ್ ಬಹಳ ಸೈಲೆಂಟ್ ಆಗುತ್ತೆ. ನಂತರ ಈ ಅಭ್ಯಾಸ, ಈ ಇಡೀ ಶರೀರದ ಅಭ್ಯಾಸ ಅಂದರೆ ಈ ಪೂರ್ವ ಪೂರ್ವಕವಾಗಿ ಹಿಂದಗಡೆ ಮಾಡಿರುವಂಥ ಅಭ್ಯಾಸಗಳಲ್ಲಿ ಏನು ಚಾಚುವಿಕೆ ಆಗಿತ್ತೋ ಆ ಚಾಚುವಿಕೆ ಎಲ್ಲ ಈ ಆಸನದಲ್ಲಿ ರಿಲ್ಯಾಕ್ಸ್ ಆಗುವುದು. ನಿಧಾನಕ್ಕೆ ವಾಪಸ್ ಬನ್ನಿ. ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ಭರದ್ವಾಜಾಸನ ಅಂತ ಕರಿತೀವಿ. ಬೆಡ್ಶೀಟನ್ನು ಮಡಚಬೇಕು, ಅದರ ಮೇಲೆ ಕೂತ್ಕೊಳ್ಳಿ. ಬೆಡ್ಶೀಟನ್ನು ಮಡಚಿ ಅದರ ಮೇಲೆ ಕೂತ್ಕೊಳ್ಳಿ. ಎರಡೂ ಕಾಲನ್ನು ಎಡಕ್ಕೆ ಮುಂದಕ್ಕೆ ಉದ್ದಕ್ಕೆ ಚಾಚಿ ಹಾಗೆ ಮುಂದಕ್ಕೆ ಬನ್ನಿ. ಕಾಲೆಡುದ್ದ. ಎರಡೂ ಕಾಲುಗಳನ್ನು ನಿಮ್ಮ ಎಡಬದಿಗೆ ತಿರುಗಿಸಿ. Fold both legs to the left side. ಎರಡೂ ಮಂಡಿ ನೆಲಕ್ಕೆ ತಾಕಿರಬೇಕು ಮ್ಯಾಟಿನ ಮೇಲೆ. ಎರಡೂ ಕೈಗಳನ್ನು ಮೇಲಕ್ಕೆ ಫಿಂಗರ್ಸ್ ಲಾಕ್ ಮಾಡಿ ಮೇಲಕ್ಕೆ ಚಾಚಿ. ಕೈ ಚೆನ್ನಾಗಿ ಎಳಿಬೇಕು. ಸೊಂಟದ ಪಕ್ಕೆಲುಬುಗಳೆಲ್ಲ ಎಳಿಬೇಕು, ಮೇಲ್ಮುಖವಾಗಿ ಎಳಿತಾ ಹೋಗಿ. ಎಡಗೈಯಿಂದ ಬಲ ಮಂಡಿಯನ್ನು ಹಿಡ್ಕೊಳ್ಳಿ. ಬಲಗೈಯನ್ನು ಬೆನ್ನಿನ ಹಿಂಭಾಗದಲ್ಲಿ ಅಂದರೆ ಸೊಂಟದ ಹಿಂಭಾಗದಲ್ಲಿ ಕಪ್ ಆಕಾರದಲ್ಲಿ ಹಿಡ್ಕೋಬೇಕು. ಫಿಂಗರ್ ಟಿಪ್ಸನ್ನು ನೆಲಕ್ಕಿಡಿ. ಒಮ್ಮೆ ಉಸಿರು ತಗೊಂಡು ಬಿಡ್ತಾ ಪೂರ್ತಿ ಶರೀರವನ್ನು ಬಲಬದಿಗೆ ತಿರುಗಿಸ್ತಾ ಹೋಗಿ. ಇಲ್ಲಿ ಕತ್ತಿನ ಭಾಗದ ಕಡೆ ಗಮನ ಇರಲಿ. ಗಂಟಿಲಿನ ಭಾಗ ಅಂದರೆ ಕತ್ತಿನ ಗಂಟಲಿನ ಭಾಗದಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ನಂತರ ಇಡೀ ಬಲಭಾಗದ ಪೃಷ್ಠ, ಸೊಂಟ, ಎದೆಗೂಡು, ಕತ್ತು ಎಲ್ಲ ಬಲಭಾಗದಲ್ಲಿ ಮಾತ್ರ ಚಾಚುವಿಕೆ ಆಗ್ತಾ ಇರುತ್ತೆ. ಅದನ್ನು ಗಮನ ಕೊಡಿ. ನಿಧಾನವಂತ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನಕ್ಕೆ ವಾಪಸ್ ಬನ್ನಿ. ಎರಡು ಕಾಲನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ.
ಈಗ ಇದರ ಮತ್ತೊಂದು ಬದಿಯಲ್ಲಿ ನೋಡೋಣಂತೆ. ಎರಡೂ ಕಾಲುಗಳನ್ನು ಬಲಕ್ಕೆ ಮಡಚಿ ನೋಡಿ, ಒಂದು ಕಾಲು ಮತ್ತೊಂದು ಕಾಲು ಒಂದರ ಮೇಲೆ ಒಂದು ಪಾದ ಬರಬೇಕು. ಎರಡೂ ಮಂಡಿಯನ್ನು ಮ್ಯಾಟಿನ ಮೇಲೆ ವಿರಮಿಸಿ ನಿಧಾನಕ್ಕೆ ಉಸಿರು ತಗೊಳ್ತಾ ಎರಡೂ ಕೈಗಳನ್ನು ಮೇಲ್ಮುಖಕ್ಕೆ ಲಾಕ್ ಮಾಡಿ ಕೈಯನ್ನು ಚಾಚಿ ಮೇಲಕ್ಕೆ. ಈ ಎರಡೂ ಮಂಡಿಯನ್ನು ಮ್ಯಾಟಿಗೆ ತಾಕೋದು ಬಹಳ ಉತ್ತಮ. ಎರಡೂ ಕೈಗಳನ್ನು ಮೇಲ್ಮುಖವಾಗಿ ಚಾಚಬೇಕು. ಎರಡೂ ಮಂಡಿಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಬೇಕು. ಈಗ ಬಲಗೈಯಿಂದ ಎಡ ಮಂಡಿಯನ್ನು ಹೋಲ್ಡ್ ಮಾಡಿ ಎಡಗೈಯನ್ನು ಬೆನ್ನಿನ ಹಿಂಭಾಗದಲ್ಲಿ ಇಟ್ಕೊಳ್ಳಿ, ಕಪ್ ಆಕಾರದಲ್ಲಿ ಇಟ್ಕೊಳ್ಳಿ. ಒಮ್ಮೆ ಉಸಿರು ತಗೊಂಡು ಬಿಡ್ತಾ ಪೂರ್ತಿ ಶರೀರವನ್ನು ಎಡಕ್ಕೆ ತಿರುಗಿಸ್ತಾ ಹೋಗಿ. ಎರಡೂ ಭುಜಗಳು ಸಮವಾಗಿ ತಿರುಗೋದು ಬಹಳ ಉತ್ತಮ. ಇಲ್ಲಿ ತಿರುಗಿಸ್ತಾ ಹೋಗಬೇಕು. ಕತ್ತಿನ ಭಾಗವನ್ನು ಪೂರ್ತಿ ತಿರುಗಿಸ್ಬೇಕು. ಹೊಟ್ಟೆಯಲ್ಲಿ ಸುತ್ತು ಇರುವಂಥ ಕೊಬ್ಬನ್ನು ಕರಗಿಸೋಕ್ಕೆ ಬಹಳ ಒಳ್ಳೆಯ ಅಭ್ಯಾಸ ಇದು. ಎಂಟರಿಂದ ಹತ್ತು ಉಸಿರಾಟ ಇರೋದು ಒಳ್ಳೆಯದು. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನಕ್ಕೆ ಉಸಿರು ತಗೊಳ್ಳಿ, ವಾಪಸ್ ಬನ್ನಿ. ಉಸಿರನ್ನು ಬಿಡ್ತಾ ಒಂದೇ ಕಾಲನ್ನು ನಿಧಾನಕ್ಕೆ ಮುಂದಕ್ಕೆ ಚಾಚಿ. ಮುಂದಿನ ಅಭ್ಯಾಸ ಸರ್ವಾಂಗಾಸನ. ಬಹಳ ಅದ್ಭುತವಾದಂಥ ಅಭ್ಯಾಸ ಸರ್ವಾಂಗಾಸನ. ಹೈಪೋಥೈರಾಯ್ಡಿಸಮ್ ಅವರು ಪ್ರತಿನಿತ್ಯ ಅಭ್ಯಾಸ ಮಾಡಲೇಬೇಕಾಗಿರುವಂಥ ಅಭ್ಯಾಸಗಳಲ್ಲಿ ನಾನು ಆಗಲೇ ಹೇಳಿದ್ದೆ ನಿಮಗೆ. ಸೂರ್ಯ ನಮಸ್ಕಾರ, ನಂತರ ಸರ್ವಾಂಗಾಸನ, ಶಿರಸಾಸನ, ಹಲಾಸನ, ಇವೆಲ್ಲ ಅಭ್ಯಾಸಗಳು ಪ್ರತಿನಿತ್ಯ ಅಭ್ಯಾಸ ಮಾಡಲೇಬೇಕು. ಆ ರೀತಿ ಅಭ್ಯಾಸಗಳು. ಮುಂದಿನ ಅಭ್ಯಾಸವಂತ ನೋಡೋಣಂತೆ. ಇದಕ್ಕೆ ಒಂದು ಬೆಡ್ಶೀಟ್ ಬೇಕಾಗುತ್ತೆ. ಬೆಡ್ಶೀಟನ್ನು ಅಡ್ಡವಾಗಿ ಇಟ್ಕೊಳ್ಳಿ. ಬೆಡ್ಶೀಟನ್ನು ಅಡ್ಡವಾಗಿಡಿ, ಮಲ್ಕೊಳ್ಳಿ. ಭುಜದ ಭಾಗ ಬೆಡ್ಶೀಟ್ ಮೇಲೆ ಇಟ್ಕೊಳ್ಳಿ. ತಲೆಯ ಭಾಗ ಹಿಂದಕ್ಕೆ. ನಿಧಾನಕ್ಕೆ ಎರಡೂ ಕಾಲುಗಳನ್ನು ಮೇಲಕ್ಕೆ ಎತ್ತಬೇಕು. ಎರಡೂ ಕೈಯಿಂದ ಸೊಂಟದ ಭಾಗಕ್ಕೆ ಕೈ ಕೊಡಿ. ಎರಡೂ ಮೊಣಕೈಗಳು ಕೆಳಗಡೆ ಇರಲಿ, ಆದಷ್ಟು ಕೈಗಳು ಸೊಂಟದ ಕಡೆ ಇರಲಿ. ಕಾಲನ್ನು ಮೇಲ್ಮುಖವಾಗಿ ಚಾಚ್ತಾ ಹೋಗಿ, ಪಾದಗಳನ್ನು ಹೊರಮುಖವಾಗಿ ಚಾಚಿ. Point the toes outward direction. ದೃಷ್ಟಿ ಕಾಲು ಬೆರಳು ಕಡೆ ಇರಲಿ. ಕಾಲು ಹೊರಮುಖವಾಗಿ ಚಾಚೋದ್ರಿಂದ ಕಾಲನ್ನು ಇನ್ನೂ ಮೇಲಕ್ಕೆ ಚಾಚಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನಿಧಾನವಾದಂಥ ಉಸಿರಾಟ. ಇಲ್ಲೂ ಅಷ್ಟೇ, ಯಾವುದೇ ಉಸಿರಾಟ ಮಾಡಬೇಕಾದ್ರೆ ಆದಷ್ಟು ಉಜ್ಜಾಯಿ ಅಂದರೆ ಗಂಟ್ಲಲ್ಲಿ ಇಸ್ಸಿಂಗ್ ಸೌಂಡ್, ಆ ಉಸಿರಾಟ ಮಾಡೋದು ಬಹಳ ಒಳ್ಳೆಯದು. ಇಲ್ಲಿ ಕನಿಷ್ಠ ಅಂದರೆ ಯಾರಿಗೆ ಆಗುತ್ತೋ ಅವರು ಐದು ನಿಮಿಷ ಆದರೂ ಇದರಲ್ಲಿರಬೇಕು. ಅಟ್ಲೀಸ್ಟ್ ಐದು ನಿಮಿಷ ಇದ್ದರೆ ಆಸನದ ಪ್ರಭಾವ ಥೈರಾಯ್ಡ್ಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ನಿಧಾನಕ್ಕೆ ಒಂದೊಂದೇ ಕಾಲನ್ನು ಮಡಚ್ಕೊಂಡು ಸೊಂಟದ ಭಾಗವನ್ನು ನಿಧಾನಕ್ಕೆ ಕೆಳಕ್ಕೆ ಇಳಿಸಿ, ಎರಡೂ ಕಾಲನ್ನು ನಿಧಾನಕ್ಕೆ ಮುಂದಕ್ಕೆ ಚಾಚಿ ಶವಾಸನ. ಒಂದೊಂದೇ ಕಾಲನ್ನು ಬಿಡಿ, ಎರಡೂ ಕಾಲು ಅಗಲ, ಎರಡು ಅಂಗೈಯನ್ನು ಆಕಾಶಕ್ಕೆ ತೋರಿಸ್ತಾ ಹೋಗಿ. ಇಡೀ ಶರೀರವನ್ನು ಒಮ್ಮೆಲೆ ಗಮನಿಸ್ತಾ ಹೋಗಿ, ಕಾಲು ಬೆರಳಿಂದ ಹಿಡಿದು ತಲೆಯ ಮೇಲ್ಭಾಗದವರೆಗೂ ಪ್ರತಿಯೊಂದು ಭಾಗವನ್ನು ಮನಸ್ಸಿನಿಂದ ಉಸಿರನ್ನು ಬಿಡ್ತಾ ಶರೀರದ ಪ್ರತಿಯೊಂದು ಅಂಗಾಂಗಗಳನ್ನು ವಿಶ್ರಾಂತಿ ಸ್ಥಿತಿಯನ್ನು ಪಡಿತಾ ಹೋಗಿ. ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.